ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮಗೆಲ್ಲರಿಗೂ ರನ್ನರಾಶಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವಿದ್ಯಾರ್ಥಿ ಜೀವನದಲ್ಲಿ ಹತ್ತನೇ ತರಗತಿ ತುಂಬ ವಿಶೇಷವಾದುದು. ಏಕೆಂದರೆ ಇದು ಹತ್ತು. ನೀವು ಇದುವರೆಗೂ ಒಂದು ಹಂತವನ್ನು ಮುಗಿಸಿ ಮೇಲೆ ಹತ್ತುವಂಥ ಕಾಲವಿದು. ಆದ್ದರಿಂದ ಹತ್ತು ಮುಗಿಸಿ ಮೇಲೆ ಹತ್ತುವಾಗ ಗೆಲುವನ್ನು ಹೊತ್ತು ಮೇಲೆ ಹತ್ತಲೆಂದು ಆಶಿಸುತ್ತೇನೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ರಿಪೋರ್ಟೆಡ್ ಸ್ಪೀಚನ್ನು ಹದಿನಾರನೇ ಪ್ರಶ್ನೆಯಾಗಿ ಒಂದು ಅಂಕಕ್ಕೆ ಕೇಳಲಾಗುತ್ತೆ. ಒಂದು ಅಂಕವೇ ಎಂದು ನಿರ್ಲಕ್ಷಿಸುವಂತಿಲ್ಲ, ಏಕೆಂದರೆ ಪ್ರಶ್ನೆ ತುಂಬ ಸುಲಭವಾದದ್ದು ಮತ್ತು ಆಸಕ್ತಿದಾಯಕವಾದದ್ದು. ಅಲ್ಲದೆ ಗೆಲುವು ಅಂತ ಬಂದಾಗ ಒಂದು ಅಂಕವೂ ಅಮೂಲ್ಯವಾದುದೇ ಆಗಿದೆ. ಅಷ್ಟೇ ಅಲ್ಲ ವಿದ್ಯಾರ್ಥಿಗಳೇ, ರಿಪೋರ್ಟೆಡ್ ಸ್ಪೀಚನ್ನು ಕಲಿಯುವುದರಿಂದ ನಮಗೆ ಪಾಠಗಳು ತುಂಬ ಚೆನ್ನಾಗಿ ಅರ್ಥವಾಗುತ್ತವೆ. ದೀರ್ಘ ಉತ್ತರಗಳನ್ನು ಬರೆಯಲಿಕ್ಕೆ ಹಾಗೂ ಸ್ಪೋಕನ್ ಇಂಗ್ಲೀಷ್ಗೆ ಕೂಡ ಇದು ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ರಿಪೋರ್ಟೆಡ್ ಸ್ಪೀಚನ್ನು ಕಲಿಯಲೇಬೇಕು. ಸ್ಟೂಡೆಂಟ್ಸ್, ಈಗಾಗಲೇ ನೀವು ಇದೇ ರನ್ನರಾಶಿ ಚಾನಲಲ್ಲಿ ಪ್ರಕಟವಾದಂತಹ ಹಿಂದಿನ ಕ್ಲಾಸ್ಗಳು part one, part two, part three, part four, four A, B, C, D ಇವುಗಳನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರೆ ರಿಪೋರ್ಟೆಡ್ ಸ್ಪೀಚನ್ನು ಇವತ್ತು ನಾವು ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಈ ಕ್ಲಾಸ್ಗಳಲ್ಲಿ ರಿಪೋರ್ಟೆಡ್ ಸ್ಪೀಚ್ಗೆ ಪೂರಕವಾದಂಥ ಡಬಲ್ ಟು ಸೆವೆನ್ ಎರಡು ಭಾಗ, ಎರಡು ಸೂತ್ರ, ಏಳು ಬದಲಾವಣೆಗಳನ್ನು ವಿವರಿಸಿದ್ದೇನೆ. ಆದ್ದರಿಂದ ಆ ಕ್ಲಾಸ್ಗಳನ್ನು ವೀಕ್ಷಿಸಿ. ಅದಕ್ಕಾಗಿ ಈ ಹಿಂದಿನ ಕ್ಲಾಸ್ಗಳ ವಿಡಿಯೋಗಳ ಲಿಂಕ್ಗಳನ್ನು ನಾನು ಈ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇನೆ, ಅವುಗಳ ಮೇಲೆ ಕ್ಲಿಕ್ ಮಾಡಿ. ಸರಿ, ಬನ್ನಿ ವಿದ್ಯಾರ್ಥಿಗಳೇ, ಇಲ್ಲಿ ಎಸ್ ಎಸ್ ಎಲ್ ಸಿಯ ಕೆಲವೊಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ನಿಮಗಾಗಿ ಕೊಟ್ಟಿದ್ದೇನೆ. ಆ ಪ್ರಶ್ನೆ ಪತ್ರಿಕೆಗಳಲ್ಲಿರ್ತಕ್ಕಂಥ ರಿಪೋರ್ಟೆಡ್ ಸ್ಪೀಚ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವುವು ಮತ್ತು ಅವುಗಳನ್ನು ಹೇಗೆ ಬಿಡಿಸುವುದು ಎನ್ನುವುದನ್ನು ನೋಡೋಣ. ಸ್ಟೂಡೆಂಟ್ಸ್, ಇದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇತ್ತೀಚಿನ ಕ್ವಶನ್ ಪೇಪರ್. ಈ ಕ್ವಶನ್ ಪೇಪರಲ್ಲಿ ಸಿಕ್ಸ್ಟೀನ್ತ್ ಕ್ವಶನ್ ಹೀಗಿದೆ: Read the following conversation and change the underlined sentence into reported speech ಎಂದು. ಅಂದರೆ ಮುಂದಿನ ಕಾನ್ವರ್ಸೇಷನ್ನನ್ನು ಓದಿ ಮತ್ತು ಅಂಡರ್ಲೈನ್ ಮಾಡಿರುವಂಥ ಸೆಂಟೆನ್ಸನ್ನು reported speech ಮಾಡಿ ಎಂದು ಸ್ಪಷ್ಟವಾಗಿ ಹೇಳಲಾಗಿದೆ. ಹಾಗಾಗಿ ಕೊಟ್ಟಿರುವಂಥ ಸಂಭಾಷಣೆ ದೊಡ್ಡದಿದೆ ಎಂದು ಹೆದರುವ ಅವಶ್ಯಕತೆ ಇಲ್ಲ ವಿದ್ಯಾರ್ಥಿಗಳೇ. ಆದರೆ ಕೊಟ್ಟಿರುವಂಥ ಕಾನ್ವರ್ಸೇಷನ್ನಲ್ಲಿ ಅಂಡರ್ಲೈನ್ ಮಾಡಿರುವಂಥ ವಾಕ್ಯ ಯಾವ ಪ್ರಕಾರದ್ದು, ಇದನ್ನು ಯಾರು ಹೇಳಿದರು, ಯಾರಿಗೆ ಹೇಳಿದರು, ಅಂದರೆ ಸ್ಪೀಕರ್ ಮತ್ತು ಲಿಸನರ್ ಯಾರು ಎಂಬುದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡರೆ ಸಾಕು. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥ sentence "I am moving to my native place today", ಇದು ಅಸರ್ಟಿವ್ ಸೆಂಟೆನ್ಸ್. ಈ ಸೆಂಟೆನ್ಸನ್ನು ನೇತ್ರ ಕುಸುಮಾಗೆ ಹೇಳಿದಳು.
ಸ್ಟೂಡೆಂಟ್ಸ್, ಇದು ಅಸರ್ಟಿವ್ ಸೆಂಟೆನ್ಸ್ ಆಗಿರುವುದರಿಂದ ಕಳೆದ ಕ್ಲಾಸಲ್ಲಿ ನಾವು ಕಲಿತ ಹಾಗೆ ರಿಪೋರ್ಟೆಡ್ ಸ್ಪೀಚ್ನ formula one S R L C plus S V O full stop ಎಂಬುದು ಅನ್ವಯವಾಗುತ್ತೆ. ಇದರ ಜೊತೆಗೆ ವಿದ್ಯಾರ್ಥಿಗಳೇ, ಈಗಾಗಲೇ ನೀವು ಕಳೆದ ಕ್ಲಾಸ್ಗಳಲ್ಲಿ ಕಲಿತಿರತಕ್ಕಂಥ ರಿಪೋರ್ಟೆಡ್ ಸ್ಪೀಚ್ನ ಸಮಗ್ರ ಬದಲಾವಣೆಗಳ ಅಬ್ರಿವೇಷನನ್ನು ನೆನಪಿಸಿಕೊಳ್ಳಿ. R C P P T V A K ಎಂಬುದು. ಇದನ್ನು ಅನ್ವಯಿಸಿ ಬದಲಾವಣೆಗಳನ್ನು ಮಾಡಬೇಕು. R reporting verb, C connector, P punctuation marks, another P pronouns, T V tense and verbs, A adverbs and kinds of sentences. ಇವುಗಳನ್ನು ಅನ್ವಯಿಸಿ ರಿಪೋರ್ಟೆಡ್ ಸ್ಪೀಚ್ ಮಾಡಬೇಕು ಎಂಬುದು ಈಗಾಗಲೇ ನಿಮಗೆ ಗೊತ್ತಿದೆ. ಹೀಗೆ ಫಾರ್ಮುಲಾ ಮತ್ತು ಚೇಂಜಸ್ ಇವುಗಳನ್ನು ಅನ್ವಯಿಸಿ ಈ ಸೆಂಟೆನ್ಸನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡೋಣ. ರಿಪೋರ್ಟೆಡ್ ಸ್ಪೀಚ್ನ ಮೊದಲ ಭಾಗ ರಿಪೋರ್ಟಿಂಗ್ ಕ್ಲಾಸನ್ನು ಕೊಟ್ಟಿರುವ ಸೂತ್ರದಲ್ಲಿ ಹೇಳಿದ ಹಾಗೆ ಎಸ್ ಆರ್ ಎಲ್ ಸಿ ಎಂದು ಬರೆಯಬೇಕು. ಎಸ್ ಎಂದರೆ ಸ್ಪೀಕರ್, ಈ ಸೆಂಟೆನ್ಸ್ನ ಸ್ಪೀಕರ್ ನೇತ್ರ, ಆದ್ದರಿಂದ ಅದನ್ನು ಮೊದಲು ಬರೆಯಬೇಕು. ಸೆಂಟೆನ್ಸ್ನ ಕೈಂಡ್ ಅಸರ್ಟಿವ್ ಆಗಿರುವುದರಿಂದ ಮತ್ತು ಇಲ್ಲಿ ಲಿಸ್ನರ್ ಕೂಡ ಇರುವುದರಿಂದ ಟೋಲ್ಡ್ ಎನ್ನುವಂತಹ ರಿಪೋರ್ಟಿಂಗ್ ವರ್ಬ್ ಬರುತ್ತೆ, ಅದನ್ನು ಬರೆಯಬೇಕು. ಇದಾದ ಮೇಲೆ ಎಲ್ ಎಂದರೆ ಲಿಸನರ್, ಈ ಸೆಂಟೆನ್ಸ್ನಲ್ಲಿ ಲಿಸನರ್ ಕುಸುಮ, ಅದನ್ನು ಬರೆಯಬೇಕು. ಅನಂತರ ಸಿ ಅಂದರೆ ಕನೆಕ್ಟರ್ ಬರೆಯಬೇಕು. ಸೆಂಟೆನ್ಸ್ನ ಕೈಂಡ್ ಅಸರ್ಟಿವ್ ಆಗಿರುವುದರಿಂದ ದ್ಯಾಟ್ ಎಂಬ ಕನೆಕ್ಟರನ್ನು ಇಲ್ಲಿ ಹಾಕಬೇಕು. ಹೀಗೆ S R L C Netra told Kusuma that, ಇದು ಸರಿಯಾಗಿದೆ. ಈ ಪಾರ್ಟನ್ನು ಬರೆಯುವಾಗ ಎಸ್ ಆರ್ ಎಲ್ ಇವುಗಳನ್ನು ಈಗಾಗಲೇ ಕೊಡಲಾಗಿರುತ್ತೆ, ಆದ್ದರಿಂದ ನೀವು ದ್ಯಾಟ್ ಎಂಬ ಕನೆಕ್ಟರನ್ನು ಅದಕ್ಕೆ ಸೇರಿಸಿದರೆ ಸಾಕು. ಇನ್ನು ಉಳಿದಿರುವಂಥದ್ದು ರಿಪೋರ್ಟೆಡ್ ಸ್ಪೀಚ್ನ ಎರಡನೇ ಭಾಗ, ಪ್ರಶ್ನೆ ಪತ್ರಿಕೆಯಲ್ಲಿ ಅಂಡರ್ಲೈನ್ ಮಾಡಿರುವಂಥ ಭಾಗ. ಇದನ್ನು ರಿಪೋರ್ಟೆಡ್ ಕ್ಲಾಸ್ ಎಂದು ಕರೆಯುತ್ತಾರೆ. ಇದನ್ನು S V O full stop ಎಂದು ಬರೆಯಬೇಕು, ಅಂದರೆ subject verb object full stop ಹೀಗೆ ಬರೆಯಬೇಕು. ಅಂಡರ್ಲೈನ್ ಮಾಡಿರುವಂಥ ವಾಕ್ಯ I am moving to my native place today ಎಂಬುದರಲ್ಲಿ subject I ಎಂಬುದು. ಈ ಐ ಎಂಬುದು ಫಸ್ಟ್ ಪರ್ಸನ್ ಪ್ರೊನೌನ್ ಆಗಿದೆ. ಫಸ್ಟ್ ಪರ್ಸನ್ ಪ್ರೊನೌನ್ ಸ್ಪೀಕರ್ಗೆ ಸಂಬಂಧಪಟ್ಟಿರುತ್ತವೆ. ಅದೇ ರೀತಿ ಸೆಕೆಂಡ್ ಪರ್ಸನ್ ಪ್ರೊನೌನ್ಸ್ ಲಿಸನರ್ಗೆ ಸಂಬಂಧಪಟ್ಟಿರುತ್ತವೆ. ಈ ವಾಕ್ಯದಲ್ಲಿ ಐ ಎಂಬ ಫಸ್ಟ್ ಪರ್ಸನ್ ಪ್ರೊನೌನ್ ಸ್ಪೀಕರ್ಗೆ ಸಂಬಂಧಪಟ್ಟಿದೆ. ಇಲ್ಲಿ ಸ್ಪೀಕರ್ ನೇತ್ರ ಆಗಿರುವುದರಿಂದ ಅದು ಥರ್ಡ್ ಪರ್ಸನ್ ಸಿಂಗುಲರ್ ಫಿಮೇಲ್ ಆಗಿದೆ. ಹಾಗಾಗಿ ಅದನ್ನು ಶಿ ಎಂದು ಬದಲಿಸಬೇಕು.
ಸಬ್ಜೆಕ್ಟ್ ಆಯಿತು. ಅದಾದ ಮೇಲೆ ಸೂತ್ರದ ಪ್ರಕಾರ ವಿ ಅಂದರೆ ವರ್ಬನ್ನು ಬರೆಯಬೇಕು. ಕೊಟ್ಟಿರುವ ವಾಕ್ಯದಲ್ಲಿ ವರ್ಬ್ ಆ್ಯಮ್ ಮೂವಿಂಗ್, ಇದು ಪ್ರೆಸೆಂಟ್ ಕಂಟಿನ್ಯೂವಸ್ಸಲ್ಲಿದೆ. ಟೆನ್ಸ್ ರೂಲ್ ಪ್ರಕಾರ ಪ್ರೆಸೆಂಟ್ ಕಂಟಿನ್ಯೂವಸ್ಸಲ್ಲಿರುವಂಥದ್ದು ರಿಪೋರ್ಟೆಡ್ ಸ್ಪೀಚಲ್ಲಿ ಪಾಸ್ಟ್ ಕಂಟಿನ್ಯೂವಸ್ಗೆ ಬದಲಾಗಬೇಕು. ಆದ್ದರಿಂದ ಆ್ಯಮ್ ಮೂವಿಂಗ್ ಎಂಬುದನ್ನು ವಾಸ್ ಮೂವಿಂಗ್ ಎಂದು ಬದಲಿಸಬೇಕು. ವರ್ಬ್ನ ನಂತರ ಬರೆಯಬೇಕಾದುದು ಆಬ್ಜೆಕ್ಟ್. ಆದರೆ ಈ ವಾಕ್ಯದಲ್ಲಿ ಆಬ್ಜೆಕ್ಟ್ ಬದಲಿಗೆ ಟು my native place ಎಂಬ ಪ್ರಿಪೊಸಿಷನಲ್ ಫ್ರೇಸ್ ಇದೆ. ಈ ಫ್ರೇಸನ್ನು ಬರೆಯುವಾಗ ಇದರಲ್ಲಿ ಇರುವಂಥ ಪ್ರನೌನ್ ಬದಲಾಗುತ್ತದೆ. ಏಕೆಂದರೆ ಮೈ ಎನ್ನುವ ಫಸ್ಟ್ ಪರ್ಸನ್ ಪ್ರೊನೌನ್ ಸ್ಪೀಕರ್ಗೆ ಸಂಬಂಧಪಟ್ಟಿದ್ದು, speaker Netra third person singular female ಆಗಿರುವುದರಿಂದ, ಇದು ಪೊಸೆಸಿವ್ ಕೇಸಲ್ಲಿ ಇರುವುದರಿಂದ ಈ ಪ್ರೊನೌನನ್ನು ಹರ್ ಎಂದು ಬದಲಿಸಬೇಕಾಗುತ್ತದೆ. ಹಾಗಾಗಿ ಟು my native place ಎಂಬುದು ಟು ಹರ್ ನೇಟಿವ್ ಪ್ಲೇಸ್ ಎಂದು ಬದಲಾಗುತ್ತದೆ. ಇನ್ನು ಈ ಸೆಂಟೆನ್ಸಲ್ಲಿ ಉಳಿದಿರುವಂಥದ್ದು ಟುಡೇ ಎನ್ನುವಂತಹ ಎಡ್ವರ್ಬ್. ಇದನ್ನು that day ಎಂದು ಬದಲಿಸಬೇಕು ಎಡ್ವರ್ಬ್ ರೂಲ್ ಪ್ರಕಾರ. ಮತ್ತು ರಿಪೋರ್ಟೆಡ್ ಸ್ಪೀಚ್ನ ಕೊನೆಯಲ್ಲಿ ಫುಲ್ ಸ್ಟಾಪ್ ಇರಲೇಬೇಕು. ಹೀಗಾಗಿ ಈ ಇಡೀ ವಾಕ್ಯವನ್ನು S R L C plus S V O full stop ಸೂತ್ರದ ಪ್ರಕಾರ ಬರೆದಾಗ ಅದು ಹೀಗಾಯಿತು: Netra told Kusuma that she was moving to her native place that day ಎಂದು. ಇದರಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ಈಗಾಗಲೇ ಕೊಟ್ಟಿರುವ ನೇತ್ರ ಟೋಲ್ಡ್ ಕುಸುಮ ಎಂಬುದನ್ನು ಯಥಾವತ್ತಾಗಿ ಬರೆದು ಉಳಿದ that she was moving to her native place that day ಎಂಬುದನ್ನು ಬರೆಯಿರಿ. ಹೀಗೆ ಬರೆದಾಗ ನಿಮಗೆ ಒಂದು ಪೂರ್ಣ ಅಂಕ ದೊರಕುತ್ತದೆ. ಇದೆಲ್ಲ ಮೊದಮೊದಲು ಕಷ್ಟವೆನಿಸಿದರೂ ಆಮೇಲೆ ತೀರಾ ಸುಲಭವಾಗುತ್ತದೆ. ಆದ್ದರಿಂದ ಹಲವಾರು ಪ್ರಶ್ನೆಗಳನ್ನಿಟ್ಟುಕೊಂಡು ಪ್ರಾಕ್ಟೀಸ್ ಮಾಡಿ. ಈಗ ಈ ಇನ್ನೊಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿ. ಇದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇನ್ ಎಕ್ಸಾಮ್ ಪತ್ರಿಕೆಯಾಗಿದೆ. ಈ ಕ್ವಶನ್ ಪೇಪರಲ್ಲಿ ಕೊಟ್ಟಿರುವಂಥ ಹದಿನಾರನೇ ಪ್ರಶ್ನೆ ಹೀಗಿದೆ: Read the following conversation and change the underlined sentence into reported speech ಎಂದು. ಇದರಲ್ಲಿ ಅಂಡರ್ಲೈನ್ ಮಾಡಿರುವಂಥ sentence "I am not feeling well" ಎಂಬುದು. ಈ ಸೆಂಟೆನ್ಸ್ನ ಸ್ಪೀಕರ್ ಕುಸುಮ ಮತ್ತು ಲಿಸನರ್ ಪವಿತ್ರ ಆಗಿದ್ದಾರೆ. ಮತ್ತು ಇದು ಅಸರ್ಟಿವ್ ಸೆಂಟೆನ್ಸ್ ಆಗಿದ್ದು, ಸ್ಪೀಕರ್ ಮತ್ತು ಲಿಸನರ್ ಇಬ್ಬರೂ ಇರುವಾಗ ಅಸರ್ಟಿವ್ ಸೆಂಟೆನ್ಸ್ಗೆ ಟೋಲ್ಡ್ that ಎನ್ನುವಂತಹ ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳು ಬರುತ್ತವೆ. ಹಾಗಾಗಿ ಇಲ್ಲಿ S R L C plus S V O full stop ಎನ್ನುವ ಸೂತ್ರ ಅನ್ವಯವಾಗುತ್ತದೆ.
ಆ ಸೂತ್ರದ ಪ್ರಕಾರ ಈ ವಾಕ್ಯವನ್ನು ಬರೆದಾಗ S speaker Kusuma, R reporting verb told, L listener Pavitra, C connector that. ಹೀಗೆ first part Kusuma told Pavitra that, ಹೀಗೆ ಎಸ್ ಆರ್ ಎಲ್ ಸಿ ಇಲ್ಲಿ ಸರಿಯಾಯಿತು. ಇನ್ನು ಉಳಿದಿರುವಂಥದ್ದು ಅಂಡರ್ಲೈನ್ ಮಾಡಿರುವಂತಹ ರಿಪೋರ್ಟೆಡ್ ಕ್ಲಾಸ್. ಈ ಪಾರ್ಟನ್ನು S V O full stop ಎಂದು ಬದಲಿಸಬೇಕು. ಎಸ್ ಅಂದರೆ ಸಬ್ಜೆಕ್ಟ್, ಈ ಪ್ಲೇಸಲ್ಲಿ ಬರುವಂಥ ಸಬ್ಜೆಕ್ಟ್ I ಎಂಬುದಾಗಿದೆ. ಇದನ್ನು ಹಾಗೆಯೇ ಬರೆಯುವಂತಿಲ್ಲ, ಏಕೆಂದರೆ ಇದು ಸ್ಪೀಕರ್ಗೆ ಸಂಬಂಧಪಟ್ಟಿದ್ದು. Speaker Kusuma third person female singular ಆಗಿದೆ. ಆದ್ದರಿಂದ ಅದನ್ನು ಶಿ ಎಂದು ಬದಲಿಸಬೇಕು. ತದನಂತರದಲ್ಲಿ ವಿ ಅಂದರೆ ವರ್ಬ್, ಮೇಲೆ ಇರುವಂಥದ್ದು I am not feeling well ಎನ್ನುವಂಥದ್ದು. ಈ ವರ್ಬ್ ಪ್ರೆಸೆಂಟ್ ಕಂಟಿನ್ಯೂವಸ್ಗೆ ಸೇರಿದೆ. ಇದನ್ನು ಟೆನ್ಸ್ ರೂಲ್ ಪ್ರಕಾರ ಪಾಸ್ಟ್ ಕಂಟಿನ್ಯೂವಸ್ಗೆ ಬದಲಿಸಬೇಕು. ಆಗ ಇದು ವಾಸ್ not feeling well ಎಂದಾಗುತ್ತದೆ. ಆದ್ದರಿಂದ ಈಗ ಇಡೀ ವಾಕ್ಯ ಹೀಗಾಗುತ್ತದೆ: Kusuma told Pavitra that she was not feeling well ಎಂದು. ಕೊನೆಯಲ್ಲಿ ಫುಲ್ ಸ್ಟಾಪ್ ಇರಲೇಬೇಕು. ಕ್ವಶನ್ ಪೇಪರಲ್ಲಿ ಈಗಾಗಲೇ ಕೊಟ್ಟಿರುವಂಥ S R L, Kusuma told Pavitra ಇವುಗಳನ್ನು ಯಥಾವತ್ತಾಗಿ ಬರೆದು ತದನಂತರ ಉಳಿದ that she was not feeling well ಎನ್ನುವ ಪದಗಳನ್ನು ಬರೆಯಿರಿ. ಕೊನೆಯಲ್ಲಿ ಫುಲ್ ಸ್ಟಾಪ್ ಮರೆಯದಿರಿ. ಸ್ಟೂಡೆಂಟ್ಸ್, ಇಲ್ಲಿ ಕೊಟ್ಟಿರುವಂಥ ಮತ್ತೊಂದು ಪ್ರಶ್ನೆ ಪತ್ರಿಕೆ ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು. ಈ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೋರ್ಟೆಡ್ ಸ್ಪೀಚಿನ ಪ್ರಶ್ನೆಯ ಸಂಖ್ಯೆಯಲ್ಲಿ ಅಲ್ಪ ಬದಲಾವಣೆಯಾಗಿದೆ. ಸಾಮಾನ್ಯವಾಗಿ ಹದಿನಾರನೇ ಪ್ರಶ್ನೆಯಾಗಿ ಇರಬೇಕಾಗಿದ್ದಂಥ ರಿಪೋರ್ಟೆಡ್ ಸ್ಪೀಚ್ನ ಪ್ರಶ್ನೆ ಇಲ್ಲಿ ಹದಿನೈದನೇ ಪ್ರಶ್ನೆಯಾಗಿ ಬಂದಿದೆ. ಆದರೆ ಪ್ರಶ್ನೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇಲ್ಲಿ ಕೂಡ ಅಂಡರ್ಲೈನ್ ಮಾಡಿರುವಂಥ sentence I am going to my aunt's house ಎಂಬುದು ಅಸರ್ಟಿವ್ ಸೆಂಟೆನ್ಸೇ ಆಗಿದೆ ಮತ್ತು ಈ ಸೆಂಟೆನ್ಸ್ನ ಸ್ಪೀಕರ್ ಸುನೀತಾ ಮತ್ತು ಲಿಸನರ್ ಪ್ರೇಮ ಆಗಿದ್ದಾರೆ. ಹಾಗಾಗಿ ಈ ಹಿಂದೆ ವಿವರಿಸಿದಂಥ ಎರಡು ಪ್ರಶ್ನೆಗಳಂತೆಯೇ ಈ ಪ್ರಶ್ನೆಯೂ ಇರುವುದರಿಂದ ಇದನ್ನು ನೀವೇ ಸ್ವತಃ ಮಾಡಿ ಉತ್ತರವನ್ನು ಪರಿಶೀಲಿಸಿಕೊಳ್ಳಿ. ಮೊದಲು ಈ ವಿಡಿಯೋವನ್ನು ಪಾಸ್ ಮಾಡಿ ಪ್ರಶ್ನೆಯನ್ನು ನೋಡಿ ಉತ್ತರಿಸಲು ಪ್ರಯತ್ನಿಸಿ. ಉತ್ತರಿಸುವಾಗ S R L C plus S V O full stop ಎಂಬ ಸೂತ್ರವನ್ನು ಅನುಸರಿಸಿ. ಹಾಗೆಯೇ R C P P T V A K ಎಂಬ ಚೇಂಜಸ್ಗಳನ್ನು ಅನ್ವಯಿಸಿ. ಈಗ ವಿಡಿಯೋ ಪಾಸ್ ಮಾಡಿ ಪ್ರಶ್ನೆಯನ್ನು ನೋಡಿ ಉತ್ತರಿಸಿ, ನಂತರ ನಿಮ್ಮ ಉತ್ತರವನ್ನು ಪರಿಶೀಲಿಸಿಕೊಳ್ಳಿ.
Students, check your answer now. Students, ಹೇಳಿದ ಫಾರ್ಮುಲಾ ಮತ್ತು R C P P T V A K ಎನ್ನುವಂಥ ಚೇಂಜಸ್ ಇವುಗಳನ್ನು ಅನ್ವಯಿಸಿ ನೀವು reported speech ಮಾಡಿದ್ದಾದರೆ ನಿಮ್ಮ ಉತ್ತರ ಸರಿಯಾಗಿಯೇ ಇದೆ ಎಂದು ನಾನು ಭಾವಿಸುತ್ತೇನೆ. ಅಂಡರ್ಲೈನ್ ಮಾಡಿದ ಸೆಂಟೆನ್ಸ್ ಅಸರ್ಟಿವ್ ಇದ್ದಾಗ ಸ್ಪೀಕರ್ ಮತ್ತು ಲಿಸ್ನರ್ ಇಬ್ಬರೂ ಇದ್ದರೆ ಆಗ ಟೋಲ್ಡ್ ಎನ್ನುವಂತಹ ರಿಪೋರ್ಟಿಂಗ್ ವರ್ಬ್, ಅದಕ್ಕೆ ಜೊತೆಯಾಗಿ ಬರುವಂಥದ್ದು ದ್ಯಾಟ್ ಎಂಬ ಕನೆಕ್ಟರ್. ಹಾಗಾಗಿ ಸುನೀತಾ ಟೋಲ್ಡ್ ಪ್ರೇಮ that ಎಂಬುದು ಎಸ್ ಆರ್ ಎಲ್ ಸಿ ಆಗಿ ಸರಿಯಾಗಿ ಇದೆ. ಅನಂತರ ಅಂಡರ್ಲೈನ್ ಮಾಡಿರುವಂಥ ಪಾರ್ಟನ್ನು S V O full stop ಎಂದು ಬರೆಯಬೇಕು. ಮೊದಲಿಗೆ ಸಬ್ಜೆಕ್ಟ್, ಸಬ್ಜೆಕ್ಟ್ ಸ್ಥಾನದಲ್ಲಿ ಐ ಇದೆ ಡೈರೆಕ್ಟ್ ಸ್ಪೀಚಲ್ಲಿ. ಅದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಬರೆಯುವಾಗ ಐ ಎಂಬುದು ಸುನೀತಾಗೆ ಸಂಬಂಧಿಸಿರುವುದರಿಂದ ಅದನ್ನು ಶಿ ಎಂದು ಬದಲಿಸಬೇಕು. ನಂತರ ಆಮ್ ಗೋಯಿಂಗ್ ಎನ್ನುವಂತಹ ವರ್ಬ್ ಪ್ರೆಸೆಂಟ್ ಕಂಟಿನ್ಯೂಯಸ್ ಆಗಿದೆ. ಟೆನ್ಸ್ ರೂಲ್ ಪ್ರಕಾರ ಪಾಸ್ಟ್ ಕಂಟಿನ್ಯೂಯಸ್ ಮಾಡಬೇಕು, ಅದು ವಾಸ್ ಗೋಯಿಂಗ್ ಎಂದಾಗಬೇಕು. ಇನ್ನು ಡೈರೆಕ್ಟ್ ಸ್ಪೀಚಲ್ಲಿ ಉಳಿದಿರುವಂಥದ್ದು ಟು my aunts house ಎಂಬ ಪ್ರಿಪೊಸಿಷನಲ್ ಫ್ರೇಸ್. ಇದರಲ್ಲಿ ಬದಲಾಗುವಂಥದ್ದು ಒಂದೇ ಒಂದು ಪದ, ಅದು ಮೈ ಎಂಬ ಪ್ರನೌನ್. ಇದು ಕೂಡ ಸ್ಪೀಕರ್ ಸುನೀತಾಗೆ ಸಂಬಂಧಪಟ್ಟಿರುವುದರಿಂದ ಮತ್ತು ಪೊಸೆಸಿವ್ ಕೇಸ್ ಆಗಿರುವುದರಿಂದ ಇದನ್ನು ಹರ್ ಎಂದು ಬದಲಿಸಬೇಕು. ಆಗ ಇದು ಟು my aunts house ಎಂಬುದು ಟು ಹರ್ ಆಂಟ್ಸ್ ಹೌಸ್ ಎಂದು ಬದಲಾಗುತ್ತದೆ. ಹೀಗೆ ಈ ಇಡೀ ವಾಕ್ಯ Sunita told Prema that she was going to her aunt's house ಎಂದು ಬದಲಾಗುತ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗಾಗಿ ಹೆಚ್ಚಿನ ಪ್ರಾಕ್ಟೀಸ್ಗಾಗಿ ಇಂಥದೇ ಮತ್ತೊಂದು ಪ್ರಶ್ನೆಯನ್ನು ನಾನು ನಿಮಗೆ ಕೊಡಬಯಸುತ್ತೇನೆ. ಈ ಪ್ರಶ್ನೆ ಪತ್ರಿಕೆ S S L C main ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆಯಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ನಡೆದಿರುವಂಥದ್ದು. ಇದರಲ್ಲಿರುವಂಥ ಹದಿನಾರನೇ ಪ್ರಶ್ನೆ ಮೊದಲಿನ ಪ್ರಶ್ನೆಗಳಂತೆಯೇ ಇದೆ. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥ ವಾಕ್ಯವನ್ನೊಮ್ಮೆ ನೋಡಿ. ಅದು ಹೀಗಿದೆ: I am planning to play a skit in the annual day program today ಎಂದು. ಈ ಸೆಂಟೆನ್ಸ್ನ ಸ್ಪೀಕರ್ ಹರೀಶ್ ಮತ್ತು ಲಿಸನರ್ ಭೀಮೇಶ್ ಆಗಿದ್ದಾರೆ. ಇದು ಕೂಡ ಅಸರ್ಟಿವ್ ಸೆಂಟೆನ್ಸೇ ಆಗಿದೆ. ಆದ್ದರಿಂದ ಈ ಮುಂಚೆ ವಿವರಿಸಿದ ಪ್ರಶ್ನೆಗಳ ಮಾದರಿಯಲ್ಲಿಯೇ ಇದು ಇರುವುದರಿಂದ S R L C plus S V O full stop ಸೂತ್ರವನ್ನು ಅನ್ವಯಿಸಿ R C P P T V A K ಎಂಬ ಚೇಂಜಸ್ಗಳನ್ನು ಅನ್ವಯಿಸಿ ಈ ಪ್ರಶ್ನೆಗೆ ಉತ್ತರಿಸಿ ನಂತರ ಉತ್ತರವನ್ನು ಪರಿಶೀಲಿಸಿಕೊಳ್ಳಿ. ಈಗ ಪ್ರಶ್ನೆಯನ್ನು ಪಾಸ್ ಮಾಡಿ ಉತ್ತರ ಬರೆಯಲು ಪ್ರಯತ್ನಿಸಿ.
Students, check your answer now. Harish told Bhimesh that. S R L C ಸರಿಯಾಗಿದೆಯಲ್ವೇ? ಏಕೆಂದರೆ ಕೊಟ್ಟಿರುವಂಥ ವಾಕ್ಯ ಅಸರ್ಟಿವ್ ಸೆಂಟೆನ್ಸ್ ಇದ್ದಾಗ ಸ್ಪೀಕರ್ ಮತ್ತು ಲಿಸ್ನರ್ ಇಬ್ಬರೂ ಇದ್ದರೆ ಟೋಲ್ಡ್ ಎನ್ನುವ ರಿಪೋರ್ಟಿಂಗ್ ವರ್ಬ್, that ಎನ್ನುವ ಕನೆಕ್ಟರ್ ಬರುತ್ತವೆ. ಹಾಗಾಗಿ ಹರೀಶ್ ಟೋಲ್ಡ್ ಭೀಮೇಶ್ that ಎನ್ನುವಂಥ ಪದಗಳು ಎಸ್ ಆರ್ ಎಲ್ ಸಿ ಆಗಿ ಸರಿಯಾಗಿವೆ. ತದನಂತರ ಅಂಡರ್ಲೈನ್ ಮಾಡಿರುವಂಥ ವಾಕ್ಯದಲ್ಲಿ ಐ ಎನ್ನುವ ಸಬ್ಜೆಕ್ಟನ್ನು ಹಿ ಎಂದು ಬದಲಿಸಬೇಕು, ಏಕೆಂದರೆ ಅದು ಹರೀಶ್ಗೆ ಸಂಬಂಧಪಟ್ಟಿದೆ. ಅದೇ ರೀತಿ ಆ್ಯಮ್ ಪ್ಲ್ಯಾನಿಂಗ್ ಎನ್ನುವಂಥ ವರ್ಬ್ ವಾಸ್ ಪ್ಲ್ಯಾನಿಂಗ್ ಎಂದು ಬದಲಾಗುತ್ತದೆ, ಏಕೆಂದರೆ ಪ್ರೆಸೆಂಟ್ ಕಂಟಿನ್ಯೂವಸ್ ಪಾಸ್ಟ್ ಕಂಟಿನ್ಯೂವಸ್ ಆಗಿ ಬದಲಾಗಬೇಕು. ನಂತರ to play a skit in the annual day programme ಎನ್ನುವ ಪದಗಳಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಇನ್ನು ಅಂತಿಮವಾಗಿ ಡೈರೆಕ್ಟ್ ಸ್ಪೀಚಲ್ಲಿರುವಂಥ ಟುಡೇ ಎನ್ನುವ ಅಡ್ವರ್ಬ್ that day ಎಂದು ರಿಪೋರ್ಟೆಡ್ ಸ್ಪೀಚಲ್ಲಿ ಬದಲಾಗುತ್ತದೆ. ಹಾಗಾಗಿ ಈ ವಾಕ್ಯ ಸರಿಯಾಗಿದೆ. ಡಿಯರ್ ಸ್ಟೂಡೆಂಟ್ಸ್, ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ ತಿಂಗಳಲ್ಲಿ ನಡೆದಂಥ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಕ್ವಶನ್ ಪೇಪರ್ ಆಗಿದ್ದು, ಇದರಲ್ಲಿ ಸಿಕ್ಸ್ಟೀನ್ತ್ ಕ್ವಶನ್ ರಿಪೋರ್ಟೆಡ್ ಸ್ಪೀಚ್ಗೆ ಸಂಬಂಧಪಟ್ಟಿದ್ದು, ಅಂಡರ್ಲೈನ್ ಮಾಡಿರುವಂಥ ಸೆಂಟೆನ್ಸ್ ಹೀಗಿದೆ: I am very busy now ಎಂದಿದೆ. ಇದು ಕೂಡ ಅಸರ್ಟಿವ್ ಸೆಂಟೆನ್ಸ್. ಇದರ ಸ್ಪೀಕರ್ ರಾಜು ಮತ್ತು ಲಿಸನರ್ ಜಯಂತ್. ಸ್ಟೂಡೆಂಟ್ಸ್, ಇದರ ಎಸ್ ಆರ್ ಎಲ್ ಸಿಯನ್ನು ನೀವೇ ಬರೆಯಿರಿ. ಇನ್ನು second part S V O full stop ಎಂಬುದರಲ್ಲಿ verb am ಎಂಬುದು ವಾಸ್ ಎಂದು ಬದಲಾಗುತ್ತದೆ ಹಾಗೂ ಅಡ್ವರ್ಬ್ now ಎಂಬುದು then ಎಂದು ಬದಲಾಗುತ್ತದೆ. ಈ ಕ್ಲೂಗಳನ್ನು ಬಳಸಿ ಉತ್ತರವನ್ನು ಈಗ ನೀವೇ ರಚಿಸಿ. ಈಗ ಈ ವಿಡಿಯೋವನ್ನು ಒಂದು ಕ್ಷಣ ನಿಲ್ಲಿಸಿ, ಸ್ವತಃ ಉತ್ತರ ಬರೆಯಲು ಪ್ರಯತ್ನಿಸಿ, ಅನಂತರ ಉತ್ತರವನ್ನು ಪರಿಶೀಲಿಸಿ. Students, check your answer now. Raju told Jayant that S R L ಸಿಯಾಗಿ ಇದು ಸರಿಯಾಗಿದೆ. S V O full stop ಎಂಬ ಸೆಕೆಂಡ್ ಪಾರ್ಟಲ್ಲಿ he was very busy then ಎಂಬ ಆನ್ಸರ್ ಬಂದಿರಬೇಕು, ಏಕೆಂದರೆ ಸಬ್ಜೆಕ್ಟ್ ಪ್ಲೇಸಲ್ಲಿರುವ I speaker ರಾಜುಗೆ ಸಂಬಂಧಪಟ್ಟಿದ್ದು, ಅದು ಹಿ ಎಂದು ಬದಲಾಗುತ್ತದೆ.
ಆ್ಯಮ್ ಎಂಬ ಪ್ರೆಸೆಂಟ್ ಟೆನ್ಸ್ ವರ್ಬ್ ವಾಸ್ ಎಂದು ಪಾಸ್ಟ್ ಟೆನ್ಸ್ ಆಗಿ ಬದಲಾಗುತ್ತದೆ. ಇನ್ನು ಕೊನೆಯದಾಗಿ ನೌ ಎನ್ನುವ ಅಡ್ವರ್ಬ್ then ಎಂದು ಬದಲಾಗುತ್ತದೆ. ಹಾಗಾಗಿ Raju told Jayant that he was very busy then ಎಂಬ ನಿಮ್ಮ ಉತ್ತರ ಸರಿಯಾಗಿದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಪ್ರಶ್ನೆ ಪತ್ರಿಕೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆ. ಇದರಲ್ಲಿರುವಂಥ ಸಿಕ್ಸ್ಟೀನ್ತ್ ಕ್ವಶನ್ ರಿಪೋರ್ಟೆಡ್ ಸ್ಪೀಚ್ನದ್ದು. ಅಂಡರ್ಲೈನ್ ಮಾಡಿರುವಂಥ sentence I am going to Delhi tomorrow. ಇದು ಕೂಡ ಅಸರ್ಟಿವ್ ಸೆಂಟೆನ್ಸ್ ಆಗಿದ್ದು, ಈ ಸೆಂಟೆನ್ಸ್ನ ಸ್ಪೀಕರ್ ರಾಜ್ ಮತ್ತು ಲಿಸನರ್ ರಾಘವ್ ಆಗಿದ್ದಾರೆ. ಸ್ಟೂಡೆಂಟ್ಸ್, ಇದು ಕೂಡ ಅಸರ್ಟಿವ್ ಸೆಂಟೆನ್ಸ್ ಆಗಿರುವುದರಿಂದ ಇದರ ಉತ್ತರವನ್ನು ನೀವೇ ಬರೆಯಲು ಪ್ರಯತ್ನಿಸಿ. ಇದರಲ್ಲಿರುವ ಅಡ್ವರ್ಬ್ ಟುಮಾರೋ ಎಂಬುದು. ಇದು the next day ಅಥವಾ the following day ಎಂದು ಬದಲಾಗುತ್ತದೆ. ಇದನ್ನು ಹೊರತುಪಡಿಸಿದರೆ ಉಳಿದೆಲ್ಲ ಪದಗಳನ್ನು ನೀವೇ ಸ್ವತಃ ಬದಲಿಸಬಲ್ಲಿರಿ. Try to do it. Video pause ಮಾಡಿ, ಆನ್ಸರ್ ಮಾಡಿ. Students, check your answer now. ಈಗ ನಿಮ್ಮ answer Raj told Raghav that he was going to Delhi the next day ಎಂಬುದೇ ಆಗಿದೆ ಎಂದುಕೊಳ್ಳುತ್ತೇನೆ. ಒಂದು ವೇಳೆ Raj told Raghav that he was going to Delhi the following day ಎಂದಾಗಿದ್ದರೂ ಸರಿಯೇ. ಡಿಯರ್ ಸ್ಟೂಡೆಂಟ್ಸ್, ಇದು ಎರಡು ಸಾವಿರದ ಇಪ್ಪತ್ತರ ಏಪ್ರಿಲ್ ತಿಂಗಳಲ್ಲಿ ನಡೆದ ಆ್ಯನ್ಯುವಲ್ ಎಕ್ಸಾಮಿನೇಷನ್ ಕ್ವಶನ್ ಪೇಪರ್. ಈ ಕ್ವಶನ್ ಪೇಪರಲ್ಲಿ ರಿಪೋರ್ಟೆಡ್ ಸ್ಪೀಚ್ಗೆ ಸಂಬಂಧಿಸಿದ ಅಂಡರ್ಲೈನ್ ಮಾಡಿದ ಸೆಂಟೆನ್ಸ್ ಹೀಗಿದೆ: When did you buy it, John ಎಂದು. ಈ ಸೆಂಟೆನ್ಸ್ ಇಂಟರಾಗೇಟಿವ್, ಅಂದರೆ ಪ್ರಶ್ನಾರ್ಥಕ ವಾಕ್ಯವಾಗಿದೆ. ಈ ಸೆಂಟೆನ್ಸ್ನ ಸ್ಪೀಕರ್ ಲಕ್ಷ್ಮಿ ಮತ್ತು ಲಿಸನರ್ ಜಾನ್ ಆಗಿದ್ದಾರೆ. ಹೀಗೆ ಪ್ರಶ್ನಾರ್ಥಕ ವಾಕ್ಯವಿದ್ದರೂ ಸಹ ನಾವು S R L C plus S V O full stop ಎನ್ನುವಂತಹ ಸೂತ್ರವನ್ನೇ ಅನುಸರಿಸಿ ಇದನ್ನು ಬರೆಯಬೇಕಾಗುತ್ತದೆ. ಆದರೆ ಎಸ್ ಆರ್ ಎಲ್ ಸಿಯಲ್ಲಿ ಆರ್ ಮತ್ತು ಸಿ ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳು ಪ್ರಶ್ನಾರ್ಥಕ ವಾಕ್ಯ ಬಂದಾಗ ಬದಲಾಗುತ್ತವೆ. ಅಸರ್ಟಿವ್ ಸೆಂಟೆನ್ಸ್ ಇರುವಾಗ ನಾವು ಟೋಲ್ಡ್ that ಎಂಬ ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳನ್ನು ಬಳಸಬೇಕು. ಆದರೆ ಪ್ರಶ್ನಾರ್ಥಕ ವಾಕ್ಯ ಬಂದಾಗ ಆಸ್ಕ್ಡ್ ಎನ್ನುವಂತಹ ರಿಪೋರ್ಟಿಂಗ್ ವರ್ಬನ್ನು ಬರೆಯಬೇಕು ಮತ್ತು ಲಿಸನರ್ ಅನ್ನು ಬರೆದಾದ ಮೇಲೆ yes or no type question ಆಗಿದ್ದರೆ ಇಫ್ ಅಥವಾ ವೆದರ್ ಎಂಬ ಕನೆಕ್ಟರನ್ನು ಬರೆಯಬೇಕು. ಆದರೆ ಡಬ್ಲ್ಯೂ ಎಚ್ ಕ್ವಶನ್ ಆಗಿದ್ದರೆ ಪ್ರಶ್ನೆಯಲ್ಲಿರುವಂತಹ ಡಬ್ಲ್ಯೂ ಎಚ್ ವರ್ಡ್ ಯಾವುದಿದೆಯೋ ಅದನ್ನೇ ಕನೆಕ್ಟರ್ ಆಗಿ ಬಳಸಬೇಕು. ಇಲ್ಲಿ ಕೊಟ್ಟಿರುವಂತಹ ಸೆಂಟೆನ್ಸ್ ಡಬ್ಲ್ಯೂ ಎಚ್ ಕ್ವಶನ್ ಆಗಿದೆ. ಹಾಗಾಗಿ ಆಸ್ಕ್ಡ್ ಎನ್ನುವಂಥ ರಿಪೋರ್ಟಿಂಗ್ ವರ್ಬ್ ಜೊತೆಗೆ ಈ ಡಬ್ಲ್ಯೂ ಎಚ್ ಕ್ವಶನ್ನಲ್ಲಿರ್ತಕ್ಕಂಥ ವೆನ್ ಎನ್ನುವ ಪದವೇ ಕನೆಕ್ಟರ್ ಆಗಿ ಬರುತ್ತದೆ. ಅಂದ ಮೇಲೆ ಎಸ್ ಆರ್ ಎಲ್ ಸಿ ಹೀಗಾಗುತ್ತದೆ: Lakshmi asked John when.
ಇದು ಫಸ್ಟ್ ಪಾರ್ಟ್ ರಿಪೋರ್ಟಿಂಗ್ ಕ್ಲಾಸ್ ಆಯಿತು. ಇನ್ನು ಎಸ್ ಆರ್ ಎಲ್ ಸಿ ಆದ ಮೇಲೆ ಉಳಿದಿರುವಂಥದ್ದು S V O full stop ಎಂಬುದು. ಎಸ್ ಎಂದರೆ ಸಬ್ಜೆಕ್ಟ್. ಕೊಟ್ಟಿರುವ ವಾಕ್ಯದಲ್ಲಿ ಸಬ್ಜೆಕ್ಟ್ you ಎಂದಿದೆ. ಯು ಎಂಬುದು ಸೆಕೆಂಡ್ ಪರ್ಸನ್ ಪ್ರೊನೌನ್ ಆಗಿರುವುದರಿಂದ ಇದು ಲಿಸನರ್ಗೆ ಸಂಬಂಧಪಟ್ಟಿದೆ. ಈ ಸೆಂಟೆನ್ಸಲ್ಲಿ ಲಿಸನರ್ ಜಾನ್ ಆಗಿರುವುದರಿಂದ ಮತ್ತು ಅದು ಥರ್ಡ್ ಪರ್ಸನ್ ಸಿಂಗ್ಯುಲರ್ ಮೇಲ್ ಆಗಿರುವುದರಿಂದ ಹಿ ಎಂದು ಬದಲಾಗುತ್ತದೆ ರಿಪೋರ್ಟೆಡ್ ಸ್ಪೀಚಲ್ಲಿ. ಇನ್ನು ವಿ ಎಂದರೆ ವರ್ಬ್ ಬರೆಯುವಾಗ ನಾವು ಡೈರೆಕ್ಟ್ ಸ್ಪೀಚಲ್ಲಿರುವಂಥ ವರ್ಬನ್ನು ನೋಡೋಣ. ಅಲ್ಲಿ did by ಎಂದಿದೆ. ಡಿಡ್ ಅನ್ನುವ ಹೆಲ್ಪಿಂಗ್ ವರ್ಬ್ಗೆ ಈಕ್ವಲ್ ಆಗಿ ರಿಪೋರ್ಟೆಡ್ ಸ್ಪೀಚಲ್ಲಿ ಹ್ಯಾಡ್ ಎಂದು ಬರೆಯಬೇಕು, ಏಕೆಂದರೆ ಪಾಸ್ಟ್ ಟೆನ್ಸ್ ಪಾಸ್ಟ್ ಪರ್ಫೆಕ್ಟ್ ಆಗುತ್ತದೆ. ಹಾಗಾಗಿ ಡಿಡ್ ಎಂಬುದನ್ನು ಹ್ಯಾಡ್ ಎಂದು ಬದಲಿಸಬೇಕು. ನಂತರ ಹ್ಯಾಡ್ನ ಪಕ್ಕದಲ್ಲಿ ಬರುವಂಥ ವರ್ಬ್ ಫಾರ್ಮ್ ವಿ ತ್ರೀನೇ ಆಗಿರಬೇಕು. ಆದ್ದರಿಂದ ಬೈ ಎಂಬುದನ್ನು ಬಾಟ್ ಎಂದು ಬರೆಯಬೇಕು. ಈಗ ವರ್ಬ್ ಹ್ಯಾಡ್ ಬಾಟ್ ಎಂದಾಯಿತು. ಇನ್ನು ಆಬ್ಜೆಕ್ಟ್ it ಎಂದಿದೆ. ರಿಪೋರ್ಟೆಡ್ ಸ್ಪೀಚಲ್ಲಿ ಇಲ್ಲಿದನ್ನು ಬದಲಿಸುವ ಅಗತ್ಯವಿಲ್ಲ. ಆದ್ದರಿಂದ ಅದನ್ನು ಹೇಗಿದೆಯೋ ಹಾಗೆ ಬರೆಯಬೇಕು. ಕೊನೆಗೆ ಫುಲ್ ಸ್ಟಾಪ್ ಇರಲೇಬೇಕು. ಹಾಗಾಗಿ ಈ ವಾಕ್ಯ ಹೀಗಾಯಿತು: Lakshmi asked John when he had bought it ಎಂದು. ರಿಪೋರ್ಟೆಡ್ ಸ್ಪೀಚ್ನ ಫಾರ್ಮುಲಾ ಪ್ರಕಾರ S R L C S V O full stop. ಇದರ ಪ್ರಕಾರ ಇದು ಸರಿಯಾಗಿದೆ. ಸ್ಟೂಡೆಂಟ್ಸ್, ಕ್ವಶನ್ಗಳನ್ನು reported speech ಮಾಡುವಾಗ ನಾವು ಎರಡು ಅಂಶಗಳನ್ನು ಗಮನದಲ್ಲಿರಿಸಬೇಕು. ಮೊದಲನೆಯದು, ಕ್ವಶನ್ಗಳಲ್ಲಿ ಹೆಲ್ಪಿಂಗ್ ವರ್ಬ್ ಸಬ್ಜೆಕ್ಟ್ಗಿಂತ ಮುಂಚೆ ಬಂದಿರುತ್ತೆ. ನಾವು ಅದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ಸಬ್ಜೆಕ್ಟ್ ಆದ ಮೇಲೆ ಬರೆಯಬೇಕು. ಮತ್ತೊಂದು ಸಂಗತಿ ಏನೆಂದರೆ, ಕ್ವಶನ್ಗಳಲ್ಲಿ ಇರುವಂಥ ಕ್ವಶನ್ ಮಾರ್ಕನ್ನು ಫುಲ್ ಸ್ಟಾಪ್ ಆಗಿ ಬದಲಿಸಿ ಬರೆಯಬೇಕು. ಸ್ಟೂಡೆಂಟ್ಸ್, ಪ್ರಶ್ನೆ ಪತ್ರಿಕೆಯಲ್ಲಿ ಈಗಾಗಲೇ ಲಕ್ಷ್ಮಿ ಆಸ್ಕ್ಡ್ ಜಾನ್ ಎಂಬುದನ್ನು ಕೊಡಲಾಗಿದೆ. ಆದ್ದರಿಂದ ನೀವು ಕೊಟ್ಟಿರುವಂಥ ಲಕ್ಷ್ಮಿ ಆಸ್ಕ್ಡ್ ಜಾನ್ ಎಂಬುದಕ್ಕೆ when he had bought it ಎಂಬುದನ್ನು ಸೇರಿಸಿ ಬರೆದರೆ ಸಾಕು. ಸ್ಟೂಡೆಂಟ್ಸ್, ಇದುವರೆಗೂ ನಾವು ಅಸರ್ಟಿವ್ ಸೆಂಟೆನ್ಸ್ ಮತ್ತು ಇಂಟರಾಗೇಟಿವ್ ಸೆಂಟೆನ್ಸ್ಗಳನ್ನು ಹೇಗೆ reported speech ಮಾಡುವುದು ಎನ್ನುವುದನ್ನು ನೋಡಿದ್ದೇವೆ. ಸಪೋಸ್ ರಿಪೋರ್ಟೆಡ್ ಸ್ಪೀಚ್ಗಾಗಿ ಅಂಡರ್ಲೈನ್ ಮಾಡಿರುವಂಥ ಸೆಂಟೆನ್ಸ್ ಇಂಪೆರೇಟಿವ್ ಸೆಂಟೆನ್ಸ್ ಅಥವಾ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ ಆಗಿದ್ದರೆ ಅಂತಹ ವಾಕ್ಯಗಳನ್ನು ಹೇಗೆ reported speech ಮಾಡುವುದು ಎನ್ನುವುದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳಿಕೊಡುತ್ತೇನೆ. ಅಲ್ಲಿಯವರೆಗೂ ಇವತ್ತಿನ ಈ ಕ್ಲಾಸಲ್ಲಿ ಮತ್ತು ಈ ಹಿಂದಿನ ಕ್ಲಾಸ್ಗಳಲ್ಲಿ ಹೇಳಿದಂಥ ವಿಷಯಗಳನ್ನು ಗಮನವಿಟ್ಟು ಆಲಿಸಿ, ಗ್ರಹಿಸಿ, ಅರ್ಥ ಮಾಡಿಕೊಳ್ಳಿ.
ಅದಕ್ಕಾಗಿ ಆ ಕ್ಲಾಸ್ಗಳ ವಿಡಿಯೋಗಳ ಲಿಂಕ್ಗಳನ್ನು ಈ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೇನೆ ವಿದ್ಯಾರ್ಥಿಗಳೇ. ಆ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಆ ಕ್ಲಾಸ್ಗಳನ್ನು ವೀಕ್ಷಿಸಿ. ಪೂರ್ವ ಸಿದ್ಧತೆಯನ್ನು ಅಚ್ಚುಕಟ್ಟಾಗಿ ಮಾಡಿಕೊಳ್ಳಿ. Students, let us meet again in the next class. Prepare well. Wish you all the best.